ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಆರಾಮಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಬರ್ರಿ, ಇವತ್ತಿನ ಬೆಳಗ್ಗಿನ ನಾವು ರೊಟ್ಟಿನ ಮಾಡಾಕತ್ತೇವಿ. ನೋಡಿ ಬರ್ರಿ ಹೆಂಗೆ ಆಕವು ಅಂತೇಳಿ ರೊಟ್ಟಿ ನಮ್ಮ ಮಿಷನ್ನೊಳಗೆ. ಇವತ್ತು ಸಂಡೇ ಇರೋದ್ರಿಂದ ಬೆಳಗ್ಗಿನ ಸ್ಟಾರ್ಟ್ ಮಾಡೇವ್ರಿ ರೊಟ್ಟಿ ಮಾಡೋದು. ನೋಡ್ರಿ ಇಲ್ಲಿ ಯಾವ ಥರ ರೊಟ್ಟಿ ಬರ್ತಾವೆ ಅಂಥೇಳಿ. ನಮ್ಮದು ಸ್ವಲ್ಪ ಚಿಕ್ಕದಾಕತ್ರಿ ಇದು ಮಿಷನ್ ಇಡು ಮಿಷನ್ ದೊಡ್ಡದೈತಿ, ರೂಮ್ ಭಾಳ ಚಿಕ್ಕದಾಕತ್ರಿ ಇದಕ್ಕೆ. ಆದ್ರೆ ಏನು ಮಾಡೋಕ್ಕಾಗಂಗಿಲ್ಲ ರೀ, ನಾವಿರೋದು ಬಾಡಿಗೆ ಮನೇಲಿ ಇರೋದು ಕಾರಣ ನಾವು ಇದ್ರೊಳಗನ ಅಡ್ಜಸ್ಟ್ ಮಾಡ್ಕೊಂಡೇವ್ರಿ. ನೀವು ಯಾರಾದರೂ ಮಾಡೋರಿದ್ರೆ ಅದಕ್ಕೊಂದು ಸಪ್ರೇಟ್ ರೂಮ್ ಮಾಡ್ಕೊಂಡು ನೀವು ಮಿಷನ್ ತರ್ಬೇಕಾಕತ್ರಿ. ಸಣ್ಣದು ಒಂದು ಸಣ್ಣ ಪುಟ್ಟ ಇದಿದ್ರೆ ಸಾಲಂಗಿಲ್ಲ ರೀ ಇದಕ್ಕೆ. ಭಾಳ ಅಂದ್ರೆ ಭಾಳ ದೊಡ್ಡದೈತ್ರಿ ಮಿಷನ್ ಇದು. ನೋಡ್ರಿ ಇಲ್ಲೇ ಬೆಳಗ್ಗೆನ ಇವತ್ತು ನಾನು ಬೇಗನೆ ರೊಟ್ಟಿ ತೊಗೊಂಡ್ರಾತು ಅಂಥೇಳಿ ಸಂಡೇ ಇರೋದ್ರಿಂದ ಮಕ್ಕಳು ಇನ್ನು ಮಲಗಿದ್ರಲ್ರಿ, ದೌಡನ ಅವರು ಹೇಳೋದ್ರೊಳಗನ ನಾವು ರೊಟ್ಟಿ ಮಾಡಿ ತೊಗೊಂಬಿಟ್ರೆ ಅದೊಂದು ಕೆಲಸ ಮುಗಿತೈತಿ ಅಂಥೇಳಿ ದೌಡ್ ದೌಡನ ನೋಡ್ರಿ ಇಲ್ಲಿದೆ ಜಿಗಟು ಇಲ್ಲೇ ಹಾಕ್ಬೇಕು ನೋಡ್ರಿ ಇದನ್ನ. ಇಲ್ಲಿ ನೋಡ್ರಿ ನಮ್ಮ ಮನೆಯವ್ರು ಹಾಕಕ್ಕೆ ಕೂತಾರ. ಇಲ್ಲಿ ನೋಡ್ರಿ ಈ ಥರ ಐತಿ ನೋಡ್ರಿ, ಈ ಥರ ಬರ್ತವೆ ರೊಟ್ಟಿ. ಇದು ವೇಸ್ಟ್ ಆಗಿದ್ದೆಲ್ಲ ಮ್ಯಾಕ್ ಹೋಗೋದು ನೋಡ್ರಿ ಇಲ್ಲಿ. ಚೆನ್ನಾಗಿರೋ ರೊಟ್ಟಿ ಕೆಳಗೆ ಬರ್ತಾವೆ. ಇಲ್ಲಿ ನೋಡ್ರಿ ಇಲ್ಲಿ ಹಾಕೊಂಡು ಹಾಕೋತ ನಾನು ಬೆಳಗ್ಗೆನ ಮಾಡಿ ತೊಗೊಂಬಿಟ್ರೆ ಅಂದ್ರೆ ನನಗೆ ಸ್ವಲ್ಪ ಈಸಿ ಆಕತ್ರಿ. ಆಮೇಲೆ ನಮ್ಮ ಮನೆಯವ್ರು ಹೋಗಿಂದ ನಾನು ರೊಟ್ಟಿನ ಬೇಯಿಸ್ಕೋಬೋದು. ಇವತ್ತು ಸಂಡೇ ಇರೋದ್ರಿಂದನ ಅದಕ್ಕೆ ದೌಡನ ತೊಗೊಂಬಿಟ್ಟೇವ್ರಿ ನಾವು ರೊಟ್ಟಿನ. ಇವತ್ತು ಬೆಳಗ್ಗೆನ ದೌಡ್ ಮಾಡಿ ತೊಗೊಂಬಿಟ್ರೆ ಆಮೇಲೆ ಎಷ್ಟೊತ್ತಾದ್ರೂ ಬೇಯಿಸ್ಕೊಳಕ್ಕೆ ಬರ್ತೈತಿ ಅಂಥೇಳಿ ನೋಡ್ರಿ ಈ ಥರ ಐತೆ ನೋಡ್ರಿ ರೊಟ್ಟಿ ಮಿಷನ್. ತುಂಬ ಅಂದ್ರೆ ತುಂಬ ದೊಡ್ಡದೈತ್ರಿ ಇದು ಮಿಷನ್, ಸಣ್ಣದಿಲ್ಲ. ಇದನ್ನ ಇಳಿಸೋ ಮುಂದನ ಒಂದು ಹತ್ತು ಹನ್ನೆರಡು ಜನ ಇಳಿಸ್ಯಾರ ನೋಡ್ರಿ ರೊಟ್ಟಿ ಮಿಷನ್. ಹೀಗಾಗಿ ಇದಕ್ಕೊಂದು ಸಪ್ರೇಟ್ ಆಗಿರೋ ರೂಮ ಬೇಕು. ಆದ್ರೆ ನಮ್ಗೆ ಸಪ್ರೇಟ್ ರೂಮ್ ಇಲ್ಲದಕ್ಕೆ ನಾವು ನಮ್ಮ ಹಿತ್ಲ ಕಡೆನ ಇಟ್ಟೇವ್ರಿ ಇದನ್ನ ರೂಮ್ ನಾವು ಇದನ್ನ ಮಿಷನ್ನ. ನೋಡ್ರಿ ಯಾವ ಥರ ಇಲ್ಲಿ ಹಿಂಗೆ ಹಾಕ್ಬೇಕು ನೋಡ್ರಿ. ಅದಕ್ಕೆ ಸ್ವಲ್ಪ ಮುರಿದು ಮುರಿದು ವೇಸ್ಟ್ ಆಗಿದ್ದೆಲ್ಲ ಹಿಂಗೆ ಬರ್ತದೆ ನೋಡ್ರಿ ಇದು. ನೋಡ್ರಿ ಇಲ್ಲಿ ನಮ್ಮ ಮನೆಯವರೆಲ್ಲ ಇದು ಮಾಡಾಕತ್ತಾರ. ಅದಕ್ಕೆ ವೇಸ್ಟ್ ಆಗಿದ್ದು ಬಂದಿದ್ದೆಲ್ಲ ಅದ್ರೊಳಗೆ ಬೀಳಾಕತ್ತಲ್ರಿ, ಅದನ್ನ ಸ್ವಲ್ಪ ಸ್ವಲ್ಪ ಹರಿದು ಹರಿದು ಹಾಕೂತಾರ. ಇಲ್ಲಿ ನೋಡ್ರಿ ಇಲ್ಲಿ ಈ ಥರ ಬರ್ತೈತಿ. ನಿಮ್ಗೇನಾದರೂ ನಾವು ತೋರಿಸಿರೋ ಈ ರೊಟ್ಟಿ ಮಿಷನ್ ವಿಡಿಯೋ ಇಷ್ಟ ಆತಂದ್ರೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊತಾ ಇದ್ದೀನಿ.
ನೋಡ್ರಿ ಇಲ್ಲಿ ಈ ಥರ ಬರ್ತೈತೆ ನೋಡ್ರಿ. ಎಲ್ಲ ಫುಲ್ ಆತ್ರಿ, ಖಾಲಿ ಆತು. ಫುಲ್ ಲಾಸ್ಟ್ನೇದು ನೋಡ್ರಿ ಇದು. ಈಗ ಎಲ್ಲ ಲಾಸ್ಟ್ನೇದಾಗಿಂದ ಫುಲ್ ಅದ್ರೊಳಗೆ ಒಂದು ಸ್ವಲ್ಪ ಲಾಸ್ಟಿಗೆ ಉಳಿತೈತ್ರಿ ಇದು ಹಿಟ್ಟು. ನೋಡ್ರಿ ಇಲ್ಲಿ ಈ ಥರ ಐತಿ ಇದು. ನಿಮಗೆಲ್ಲ ಇಷ್ಟ ಆಗೈತಿ ಅಂತ ತಿಳ್ಕೊತೇನೆ ರೀ. ತಪ್ಪದೇ ಒಂದು ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ನೋಡೋರು ಎಲ್ಲ ಚಾನಲ್ ಅಂದು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ನೋಡ್ರಿ ಇಲ್ಲೇ ತೋರ್ಸ್ ಬ ಇಲ್ಲೇ ಐತಲ್ರಿ ಇದು ಆನ್ ಮಾಡೋದು ನೋಡ್ರಿ ಅದು. ಇಲ್ಲಿ ನೋಡ್ರಿ ಇಲ್ಲಿ ಇದು ಇದು ಫುಲ್ ಎಷ್ಟು ಬೇಕಷ್ಟು ಕೊಡೋದು ನೋಡ್ರಿ ಅದಿಲ್ಲಿ. ಇಲ್ಲ ಮನೆಯವ್ರು ಬಂದ್ ಮಾಡಾಕತ್ತಾರ. ಎಲ್ಲರಿಗೂ ಧನ್ಯವಾದಗಳು ರೀ.